ಯಾಕೆ ಓಟ್ ಹಾಕಲ್ಲ ಗೊತ್ತಾ? ಚುನಾವಣೆ ಬಹಿಷ್ಕಾರ ಮಾಡಬಾರ್ದು, ಇದು ಭಾರಿ ಅಂತಾರಲ್ಲ, ನಮಗೂ ಗೊತ್ತು ಅದು. ಓಟ್ ಹಾಕ್ಸ್ಕೊಂಡವ್ರೆ ಮಾಡ್ಬೇಕು ಅಂತ ಅವ್ರ ಜ್ಞಾನ ಇಲ್ವಾ? ಎಲ್ಲರಿಗೂ ನಮ್ ದುಡ್ಡು ಕೆಲಸ ಮಾಡೋದು, ಇವ್ರು ಕೆಲಸ ಮಾಡೋದ್ರಲ್ಲಿ ಹತ್ತು ಪರ್ಸೆಂಟ್ ಪ್ರಾಮಾಣಿಕವಾಗಿ ಮಾಡ್ರೆ ನಮ್ ದೇಶ ಉದ್ಧಾರ ಆಗೋಯ್ತದೆ.
ಭಕ್ತಾದಿಗಳಿಗೆ ಮಾದಪ್ಪನ ದರ್ಶನ
ಎತ್ಕೊಂಡೋಗಿ ಎತ್ಕೊಂಡೋಗಿ ರೆಡಿ ಮಾಡಿ.
ಈ ಮಹಾದೇಶ್ವರನಿಗೆ ಪೂಜೆ ಮಾಡ್ತಕ್ಕಂಥ ಬೇಡಗಂಪಣ ಅನ್ನೋ ಜನಾಂಗ, ದೊಡ್ಡ ಜನಾಂಗ ಇದೆ. ಆ ಬೇಡಗಂಪಣಿಗೆ ಮಾದಪ್ಪನಿಗೆ ಮಾದಪ್ಪ ನೆರೆ ಆದಾಗಿಂದಲೂ ಇವತ್ತವರೆಗೂ ಹೊಂಡ ಕೆಂಡ ತೇರು ಗೋಡೆ ಬಿಲ್ಪತ್ರೆ ಮೊದಲುಗೊಂಡು ಅವರನ್ನು ಗುಂಪುಗಳು ಮಾಡಿಕೊಂಡು ತಂದೆ ಪೂಜೆ ಮಾಡ್ತಕ್ಕಂಥ ಬೇಡಗಂಪಣರಿಗೆ ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ, ಶಾಲೆ ಇಲ್ಲ. ಶಾಲೆ ಇದ್ರೆ ವಸತಿ ಇಲ್ಲ ಅಲ್ಲಿ. ಮಕ್ ಗರ್ಭಿಣಿಯ ಬಾಣತಿಯರನ್ನ, ಅನಾರೋಗ್ಯದವ್ರನ್ನ ನಿಮಗೆ ಗೊತ್ತಿರ್ಬೋದು, ಜೋಳಿಗೆ ರೀತಿ ಕಟ್ಟು ಅಡ್ಡೆ ಕಟ್ಕೊಂಡು ಹೊತ್ಕೊಂಡ್ ಬರ್ತಿದ್ದೀವಿ ಹಾಸ್ಪಿಟಲ್ಗೆ. ಎಷ್ಟೋ ಸತಿ ಮಧ್ಯ ದಾರಿಯಲ್ಲಿ ಮಹಿಳೆ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ಅಂದ್ರೆ ತಾವೆಲ್ಲ ನೆನೆಸ್ಕೊಳ್ಳಿ. ಆ ನಮ್ಮ ಈ ಮಹದೇಶ್ವರ ಬೆಟ್ಟಕ್ಕಂತ ಇರ್ತಕ್ಕಂಥ ಹತ್ತೊಂಬತ್ತು ಕೋಡಿಗಳ ಜನ ಯಾವ ರೀತಿ ಇದೆ ಅಂದ್ರೆ ಕಾಡು ಪ್ರಾಣಿಗಿಂತೂ ಇದ್ದೀವಿ ಇರ್ತಾಗಿದ್ದೀವಿ. ನೀವಂತ ಬರ್ತಕ್ಕಂಥ ಭಕ್ತಾದಿಗಳ ಕೋಟಿಗಟ್ಟಲೆ ಮಾದಪ್ಪನ ಕೊಟ್ಟಿದ್ದೀರಿ. ಆ ಮಾದಪ್ಪನ ಬಂದಂತ ಭಕ್ತಿಯ ಹಣವನ್ನ ನಮ್ಮ ಪೋಡುಗಳಿಗೆ ಅಭಿವೃದ್ಧಿ ಮಾಡೋಕ್ಕೆ ಯಾಕೆ ಉಪಯೋಗಿಸ್ತಾ ಈ ಸರ್ಕಾರ? ಬರ್ತಾರೆ ಮುಖ್ಯಮಂತ್ರಿ ಎಲ್ಲ ಬಂದಾರೆ, ಯಡಿಯೂರಪ್ಪ ಬಂದಿದ್ದಾನೆ, ಕುಮಾರಸ್ವಾಮಿ ಬಂದಿದ್ದಾನೆ, ಸಿದ್ದರಾಮಯ್ಯ ಬಂದಿದ್ದಾನೆ, ಬಸವರಾಜ ಬೊಮ್ಮಾಯಿ ಬಂದಿದ್ದಾನೆ ಮುಖ್ಯಮಂತ್ರಿಯವರು. ಎಲ್ಲರೂ ಮನವಿ ಕೊಟ್ಟಿದ್ದೀವಿ, ಎಲ್ಲರೂ ಚಳವಳಿ ಮಾಡಿ ಹೇಳ್ತೀವಿ. ಎಲ್ಲ ಬರೀ ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಏನು ಅವ್ರು ಹೋಗಿ ಅಲ್ಲಿ ಮಾಡ್ಕೊಂಡ್ ಕರ್ಮನ ಎಲ್ಲಿ ಬೆಂಗಳೂರಲ್ಲಿ ಹಣ ಗೂಡಿಸಿ ಕರ್ಮ ಮಾಡಿರ್ತಾರೆ. ಆ ಕರ್ಮ ಬಂದು ಮಾದಪ್ಪ ಕರ್ಕೊಂಡು ಹೋಗ್ತಾರೆ. ಆ ಮಾದಪ್ಪ ನಮ್ ಕರ್ಮ ಕೊಟ್ಬಿಟ್ಟು ನಾವು ನೀರಲ್ಲಿ ಸಾಯ್ತಾ ಇದ್ದೀವಿ. ನಾವು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀವಿ ಕೇಳಿ, ನಾವು ಚಳವಳಿ ಮಾಡಬೇಕಾಗಿರೋದು ನಮ್ಮ ಮೆಚ್ಚುಗಳಕ್ಕಲ್ಲ, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ಬೇಗೆ, ನಮ್ಮ ಹೆಣ್ಮಕ್ಳ ಕಷ್ಟ ಆಗಿದೆ. ಮಹಿಳೆಯರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಅನೇಕ ಕಡೆ ಟ್ರ್ಯಾಕ್ಟರ್ ಎಲ್ಲ ಬಿಡ್ತಾರೆ. ನಮ್ಮ ಗುಡ್ಡ ಕಡೆ ಜನ ಟ್ರ್ಯಾಕ್ಟರ್ ಅಲ್ಲ, ಗುದ್ಲಿ ತಗೊಂಡಾಗೋದು ಬಿತ್ತನೆ ಮಾಡ್ತಿದೀವಿ. ಅಂತದ್ರಲ್ಲೂ ಸಾವಯವ ಕೃಷಿ ಮಾಡ್ತಿದ್ದೀವಿ. ದನದ ಗೊಬ್ಬರ, ದನದ ಗಂಜಲದಲ್ಲಿ ರಾಗಿ ಬೆಳೀತಿದ್ದಾವೆ. ಮಹದೇಶ್ವರ ಬೆಟ್ಟ ಸುತ್ತಮುತ್ತ ರಾಗಿ ಬೆಳೆಸು ಪ್ರಸಿದ್ಧವಾಗಿದೆ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಜಾಗ ಕೊಡಿ.
ಹಾ, ಬಂದ್ಬಿಡಿಯಪ್ಪ. ಹಾಗೆ ಅಲ್ಲಿ ಸ್ವಲ್ಪ ದಾರಿ ಕೊಟ್ಟು ಬನ್ನಿ, ಈ ಕಡೆ ಬನ್ನಿ.
ಈ ಕಡೆ, ಈ ಕಡೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಈ ಕಡೆ ಕೂತ್ಕೊಳ್ಳಿ.
ಅಲ್ಲೇ ಹಾಗೆ ಕೂತ್ಕೊಳ್ಳಿ. ನಮ್ಮ ರೈತರು ತಿಳ್ಕೊಂಡಾಗ ಅಷ್ಟೇ. ಹಂಗೆ ತೆರಿಗೆ ಕೂತ್ಕೊಳ್ಳಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಪೊಲೀಸವ್ರೆ, ಇದೇ ತಿಳ್ಕೊಂಡಿದ್ದಾನೆ ಯಾರು? ನನಗೆ ದ್ವಾರ ಬಂದಿರೋದು ಎಷ್ಟು? ಆ? ಇರಪ್ಪ, ಕೇಳಿ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೋಬೇಕು ಈಗ. ನಾವು ಅಧಿಕಾರಿಗಳು, ನೀವು ಕೂತ್ಕೊಳ್ಳಿ. ಅಧಿಕಾರಿ ಇಟ್ಕೊತಾರೆ, ಕೂತ್ಕೊಳ್ಳಿ, ಕೇಳುವ. ನೀವು ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ತಾಯಿ, ನೀವು ಮುಂದೆ ಕೂತ್ಕೊಳ್ಳಿ. ಯಾರು ಅಧಿಕಾರಿ ಬರ್ತಾರೆ ನಾನು ಅವ್ರು ಇಟ್ಕೋತಾರೆ ಕೇಳುವ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ನೀರ್ ನೀರ್ ಬೇಕು ನಮ್ಗೆ ಅಂತ
ನಮಸ್ತೆ.
ಅಧಿಕಾರಿ ಕೂತ್ಬಿಟ್ಟ ಪೊಲೀಸ್ ಕೊಡಗಾಗೆ ಕೂತ್ಕೊಳ್ತಾರೆ.
ಬಂದಾಗ ಅವಾಗ ರಸ್ತೆಗಳು ಮತ್ತೆ ಆ ವಿದ್ಯುತ್ ಬಗ್ಗೆ ನಿಮ್ ಜೊತೆ ಎಲ್ಲ ಮಾತಾಡಿ ಕನ್ವಿನ್ಸ್ ಮಾಡಿದ್ರು. ಅದೇ ಪ್ರಕಾರ ತಾವುಗಳು ಅಷ್ಟೇ ಎಲೆಕ್ಷನ್ ನಮ್ಗೆ ಸಹಕರಿಸಿ ನೀವೆಲ್ಲ ಆ, ಮತ ಚಲಾವಣೆ ಮಾಡಿರ್ತೀರಿ. ಅದಾದ್ಮೇಲೆ ಆಗಿರೋಂತ ಕೆಲವೊಂದು ಸಭೆಗಳು ತಮಗೂ ಗೊತ್ತಿದೆ. ಈಗ ಬಂದಿರೋಂತ ಡಿ ಸಿ ಮೇಡಮ್ ಅವರು ಆ ರೈತ ಸಂಘದವ್ರ ಜೊತೆ ಮತ್ತೆ ಗ್ರಾಮಸ್ಥರು ಆ, ಸೇರಿ ಆ ಸಿ ಎಂ ಅವ್ರ ಪ್ರೋಗ್ರಾಮ್ ಮುಂಚೆ ತಮ್ಮ ಜೊತೆ ಎಲ್ಲ ಸಭೆಗಳು ಕರೆದಾಗ ಅದಾದ್ಮೇಲೆ ರಸ್ತೆಗಳದೆಲ್ಲನೂ ಆಲ್ರೆಡಿ ಸರ್ವೆಗಳಾಗಿದೆ.
ಪ್ರಾಧಿಕಾರದ್ದು ಇದೈತಲ್ಲ, ಬೈಲ ಐತಲ್ಲ, ಒಂದು ಎರಡು ಮೂರು ಸೆಟ್ಟು ಪ್ರಿಂಟ್ ತಕ್ಕೊಡಿ.
ನಮ್ಮ ಇಲಾಖೆ ನಾವು ಬಂದು ಗ್ರಾಮ ಪಂಚಾಯತಿಯವರು ಏನೇ ಇದ್ರು ಗ್ರಾಸ್ ರೂಟ್ ಲೆವೆಲ್ ನಾವು ತಳ ತಳಮಟ್ಟದ ಲೆವೆಲ್ ಅಲ್ಲಿ ನಾವು ಕೆಲಸ ಮಾಡೋಂಥದ್ದು.
ಶ್ರೀನಿವಾಸ ಹಾಂ, ಅದು ಪ್ರಿಂಟ್ ಪ್ರಿಂಟು
ಈ ರಸ್ತೆಗಳದು ಮತ್ತೆ ಇದನ್ನೆಲ್ಲನೂ ಪಿ ಆರ್ ಡಿ ಇಲಾಖೆ ವತಿಯಿಂದ ಸರ್ವೆ ಮಾಡಿಸಿ ಎಸ್ಟಿಮೇಟ್ಗಳೆಲ್ಲ ಆಗಿದೆ.
ಪಿ ಡಿ ಎಫ್ ಕಳ್ ಕಳಿಸ್ತೀನಿ ನೋಡಿ.
ಅದಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಅವರು ಬಂದಿದ್ದಾಗ ಅದನ್ನ ಪಿ ಡಬ್ಲ್ಯೂ ಡಿ ಅವರು ಅದನ್ನ ವರ್ಕ್ ಎಕ್ಸಿಕ್ಯೂಟ್ ಮಾಡಬೇಕು ಅಂತಾನು ಹೇಳಿದ್ರು.
ಐತೆ, ನನ್ನ ಹತ್ರನೇ ಐತೆ. ಈಗ ವಾಟ್ಸಪ್ ಮಾಡ್ತೀನಿ. ಒಂದು ನಾಲ್ಕು ಸೆಟ್ಟು ಪ್ರಿಂಟ್ ತಕ್ಕೊಡಿ.
ಅದ್ರ ಪ್ರಕಾರ ಇವಾಗ ಅದೆಲ್ಲ ಮೆಮೊರೆಂಡಮ್ ಆಗ್ಲಿ ಮತ್ತೆ ಎಸ್ಟಿಮೇಟ್ಸ್ ಆಗ್ಲಿ ಅದೆಲ್ಲ ಸರ್ಕಾರದ ಮಟ್ಟದಲ್ಲಿ ತಲುಪಿದೆ ಅನ್ನೋದನ್ನ ಆ, ಪ್ರತಿ ಮೀಟಿಂಗ್ ಅಲ್ಲೂ ತಮಗೂನು ಜಿಲ್ಲಾಧಿಕಾರಿಗಳು ತಮ್ಗೆ ತಿಳಿಸಿರ್ತಾರೆ. ಮತ್ತೆ ಆ, ಏನು ಈ ಹಿಂದೆ ಬಂದಿದ್ದಂತ ಮಂದಾರ ಇಂಡಿಂಗ್ ಅಂತ ತುಳಸಿಕೆರೆದು ಎಲೆಕ್ಟ್ರಿಸಿಟಿದು O H covered conductor fix ಮಾಡಿ ನಿಮ್ಗಳಿಗೆ ಕರೆಂಟ್ ಕೊಡ್ಬೇಕು ಮೂರ್ ವಿಲೇಜ್ಗೆ ಅಂತ ಅಂದ್ಬಿಟ್ಟು ಅದು ನಮ್ ಗ್ರಾಮ ಪಂಚಾಯತಿಗೆ ಎನ್ ಒ ಸಿ ಬಂದಿತ್ತು. ಅದ್ರ ಪ್ರಕಾರ ನಾವು ಅದು ಆಗ ಒಂದ್ ಹದಿನೈದು ದಿನದಲ್ಲೇನೆ ನಾವು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಅದಕ್ಕೆ ನಿರಪೇಕ್ಷಣಾ ಪತ್ರನೂ ನಾವು ಎ ಡಬ್ಲ್ಯೂ ಅವ್ರಿಗೆ ತಲುಪಿಸಿದೀವಿ. ನಮ್ದು ಏನೇ ಇದ್ರು ಅವರು ಏನ್ ಮಾಡ್ಕೊಟ್ಟಿರ ಅಂತ ಆ ಅಭಿವೃದ್ಧಿ ಕಾಮಗಾರಿಗಳು ಮೇಂಟೆನೆನ್ಸ್ ಬರುತ್ತಾ ಹೊರತು ಹೊಸದಾಗಿ ರೋಡ್ಗಳಾಗ್ಬೋದು. ಯಾಕೆಂದ್ರೆ ನಮ್ಗೆ ಒಂದೂವರೆ ವರ್ಷದಿಂದ ನರೇಗಾದಲ್ಲೂ ಅಷ್ಟೇ ನಮ್ಗೆ ಕೆರೆ ಹೂಳ್ ತೆಗೆಯೋದು, ಚೆಕ್ ಡ್ಯಾಮ್ ಹೂಳ್ ತೆಗೆಯೋದು, ಕಾಲುವೆಗಳಿಗೆ ಬಿಟ್ರೆ ನಮ್ಗೆ ಯಾವುದೇ ರೀತಿ ಈಗ ಸರ್ ಜೊತೆನೂ ನಾವು ಎರಡ್ ಮೂರ್ ಸಲ ಮೀಟಿಂಗ್ ಅಲ್ಲಿ ಮಾತಾಡೋದು, ನಾಗಮಲೆ ಭವನ್ಲೂ ನಮ್ಮ ಇಒ ಜೊತೆ ಎಲ್ಲ ಮಾತಾಡಿದ್ರು, ನಮ್ಗೆ ರೋಡ್ಗಳದ್ದು ಯಾವ್ದು ಪರ್ಮಿಷನ್ ಕೊಡ್ತಿಲ್ಲ ಅಂತ. ನಾವು ಎಸ್ಟಿಮೇಟ್ಸ್ ಗಳೆಲ್ಲಾನು ಮಾಡಿಸಿದ್ವು, ಅದಕ್ಕೆ ಅಪ್ರೂವಲ್ ಸಿಕ್ಕಿದ್ರೆ ನಮ್ ನಮ್ಮ ಮಟ್ಟದಲ್ಲಿ ಎಷ್ಟು ಮಾಡ್ಬೋದಿತ್ತು ಅದನ್ನ ಮಾಡ್ಬೋದಿತ್ತು. ನಮ್ಗೆ ಯಾವುದೇ ರೀತಿ ಅನುಮೋದನೆ ಸಿಗದೇ ಇರೋ ಕಾರಣಕ್ಕೆ ನಾವು ರಸ್ತೆಗಳನ್ನ ಮಾಡಕ್ ಹೋಗಿಲ್ಲ. ಮತ್ತೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರೋಂತ ವಾಟರ್ ಸಪ್ಲೈಗಳದ್ದು ಆಗ್ಬೋದು, ಅದ್ರದ್ದು ರಿಪೇರಿ ಮಾಡ್ತಾ ಇದೀವಿ ಹೊರತು ಜಲ್ ಜೀವನ್ ಮಿಷನ್ ಕೆಲವೊಂದು ಗ್ರಾಮಗಳಲ್ಲಿ ಎಲ್ಲಿ ಫ್ಲಾಟ್ ಲೆವೆಲ್ ಇರೋಂತ ಏರಿಯಾಸ್ ಅಲ್ಲಿ ಇವಾಗ ಆಲ್ರೆಡಿ ಟ್ಯಾಂಕ್ ಗಳೆಲ್ಲ ಕಟ್ಟಿ ಮನೆ ಮನೆ ನಲ್ಲಿಗಳು ಬಂದಿದೆ, ಪೈಪ್ ಲೈನು ಆಗಿದೆ, ಕಂಪ್ಲೀಷನ್ ಸ್ಟೇಜ್ ಅಲ್ಲಿ ಇದೆ. ಬಟ್ ನಿಮ್ಗಳದೆಲ್ಲಾನು ಕಾಡಂಚಿನ ಗ್ರಾಮಗಳಲ್ಲಿ ರಸ್ತೆಗಳಿಗೆ ಪ್ರಾಬ್ಲಮ್ ಇರೋದ್ರಿಂದ ನಾವು ಪ್ರತಿ ಸಲನೂ ವಾಟರ್ ಸಪ್ಲೈ ಅವ್ರ ಜೊತೆ ಮಾತಾಡ್ತಿದೀವಿ. ಅವ್ರು ಕೇಳೋದೇನಂತಂದ್ರೆ ಫಸ್ಟೇ ಅವ್ರು ರಸ್ತೆ ಕೇಳ್ತಾವ್ರೆ, ನಮ್ ಬೋರ್ ಲಾರಿಗಳನ್ನ ಅಲ್ಲಿಗೆಲ್ಲ ತರಬೇಕು ಅಂತಂದ್ರೆ ನಮ್ಗೆ ರಸ್ತೆ ಸರಿ ಮಾಡ್ಸಿ ಆಮೇಲೆ ನಾವು ಬರ್ತೀವಿ. ಇದು ಒಂದಕ್ಕೊಂದು ಇಲಾಖೆಗಳಿಗೆ ಇಂಟರ್ ಇಂಟರ್ ಇಂಟರ್ಲಿಂಕ್ ಇರೋದ್ರಿಂದ ಒಂದೊಂದು ಒಬ್ಬೊಬ್ರು ಒಂದೊಂದು ಹೇಳ್ತಿರೋದಕ್ಕೆ ಇದೆಲ್ಲ ಸಮಸ್ಯೆ ಆಗ್ತಿರೋದು. ನಮ್ ಗ್ರಾಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮೇಂಟೆನೆನ್ಸ್.
ಹಾ, ಅದೊಂದು ಕಾಪಿ ಕೊಡಿ,
ಹೌದು ಸರ್, ಹೋಗ್ತಿದ್ದಾರೆ.
ಹಾ, ಅದನ್ನ ನಾನು ಕೇಳ್ತಾ ಇರೋದು, ಇನ್ನೇನು ಅಲ್ಲ.
ಅದೊಂದು ಕಾಪಿ ಕೊಡಿ, ಅದೊಂದು ಕಾಪಿ ಕೊಡಿ.
ಅವ್ರಿಗೆ ಕಲೆಕ್ಟ್ ಮಾಡ್ಕೊಡ್ತೀನಿ ಯಾಕೆಂದ್ರೆ ಮೊನ್ನೆ ಗ್ರಾಮಕ್ಕೆ ವಿಸಿಟ್ ಮಾಡಿದಾಗ ಪುಟ್ಟಪ್ಪ ಅವರು ಇದ್ರು, ಅದನ್ನ.
ಹಾ, ಆಯ್ತು, ತರ್ಸಿ ಒಂದು. ಅದ ಒಂದು ತರ್ಸ್ಕೊಬಿಡಿ, ಒಂದು ಕಾಪಿ. ಅರ್ಥ ಆಯ್ತಾ? ಆಮೇಲೆ ನಿಮ್ಗೆ ಈಗ ಏನೋ ಕೆಲಸಗಳಿಲ್ಲ, ಅಲ್ಲಿ ಕೂತಿರೋದು ಇಲ್ಲಿ ಕೂತಿರೋದು ಹೌದಲ್ವಾ? ಈ ಹೋರಾಟನ ಯಾ ಯಾಕೆ ಓಟ್ ಹಾಕಲ್ಲ ಗೊತ್ತಾ? ಮತದಾನ ಬಹಿಷ್ಕಾರ ಮಾಡಬಾರ್ದು, ಇದು ಭಾರಿ ಅಂತಾರಲ್ಲ, ನಮಗೂ ಗೊತ್ತು ಅದು. ಈ ಓಟ್ ಹಾಕ್ಸ್ಕೊಂಡವ್ರೆ ಮಾಡ್ಬೇಕು ಅಂತ ಅವ್ರ ಜ್ಞಾನ ಇಲ್ವಾ? ನಮ್ಗೇನೋ ಮತದಾನ ಬಹಿಷ್ಕಾರ ಹಾಕ್ಬಾರ್ದು, ಇದು ಮತದಾನ ಭಾರಿ ಇದು ನಿಜ. ಎಪ್ಪತ್ತಾರು ವರ್ಷ ಹಾಕ್ಸ್ಕೊಂಡ್ರಲ್ಲ ಓಟ, ಇವ್ರ ಜ್ಞಾನ ಇಲ್ಲ. ಮಾಡು ಹೊಟ್ಟೆ ಏನ್ ತಿಂದರು? ಅನ್ನದಾನ ತಿನ್ನೋದು ಇದ್ರಲ್ಲ. ಪಾಪ ಅವ್ರ ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ನೀರಿಲ್ಲ ಅಂತ ಗೊತ್ತಿಲ್ವ? ಅಧಿಕಾರಿಗಳು ಬಂದಾರ ಗೊತ್ತಿಲ್ವಾ? ಗಳಿಗಳಿಗೂ ನಾವು ಬರೀ ಚುನಾವಣೆಗೆಲ್ಲ ಇದರ ಬೀದಿಲಿ ಬಂದು ಕೂತ್ಕೋಬೇಕ ರಸ್ತೆಲಿ ಮಾನ ಮರ್ಯಾದಿದ್ದವ್ರಿಗೆ. ಇವ್ರ ಯೋಗ್ಯತೆ ಇಲ್ಲಿ ಬಂದು ಕೂತ್ಕೊಂಡು ನೋಡಿ ರಸ್ತೆಲಿ ಧಿಕ್ಕಾರ ಕೂಗ್ಬೇಕು ನಾವು. ಇವ್ರಿಗೇನು ಮಾನ ಮರ್ಯಾದೆ ಇದ್ದ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಮಾನ ಮರ್ಯಾದೆ ಇಲ್ಲ ಅಂದ್ರೆ ಮಾತಾಡಕ್ಕೆ ತಗೋಬೇಕು ನಾವೆಲ್ಲ. ಪೊರ್ಕಳು ಕೈ ಸುಮ್ ಸುಮ್ನೆ ಬಂದ್ಬಿಟ್ಟಿದ್ದಾರೆ. ನೀವು ಬಾರ್ಕೋಲ್ಗಳು ಪೊರ್ಕೆಗಳು ತಗೊಂಡ್ಬರ್ಬೇಕು ನಾಳೆಯಿಂದ ನೀವು, ಇಲ್ಲದ್ರೆ ಜಗ್ಗಲ್ಲ ಇವರು. ಅಷ್ಟು ಸುಲಭ ಅಲ್ಲ ಇವ್ರು. ಎಲ್ಲ ತಿಂದು ತಿಂದು ಅನ್ನ ಊಟ ಮಾಡಿದ್ರಂತ ಮಾತಾಡ್ಬೋದು. ಅವ್ರ ಅನ್ನ ತಿನ್ನಲ್ಲ, ತಿನ್ನೋದೇನು ಹೇಳಿ ಎಲ್ಲ ಲಂಚ. ಜೀವನವೇ ಪೂರ್ತಿ ಇನ್ನೊಬ್ಬರನ್ನ ಹಾಳು ಮಾಡಿ ತಿನ್ನೋ ಬುದ್ಧಿಗಳು ಅವ್ರದ್ದು. ಅವ್ರಿಗೆ ಮಾತುಲಿ ಬೊಗ್ಗಲ್ಲ ಅವರು, ಅವ್ರಿಗೆ ನ್ಯಾಯ ರೀತಿಲಿ ಬೊಗ್ಗಲ್ಲ. ನಿಮ್ಗೆ ಅರ್ಥ ಆಯ್ತಾ? ತಿನ್ನೋದೆಲ್ಲ ಕಚಡ, ಎಲ್ಲ ಮೋಸದ ದುಡ್ಡು, ಇನ್ನೊಬ್ರನ್ನ ಸಾಯಿಸೋದು, ಇನ್ನೊಬ್ರನ್ನ ತುಳಿಯೋದು, ಅದೇ ಜೀವನ ಮಾಡೋದು ಅವರು. ಅವ್ರಿಗೆ ನಮ್ಮ ಮಾತು, ನಮ್ ಕಷ್ಟ, ನಮ್ಮ ಸಹನೆ ಅವ್ರ ಅರ್ಥವಾಗಲ್ಲ. ಅಧಿಕಾರಿಗಷ್ಟೇ, ಎಸ್ ಪಿ ಅಷ್ಟೇ, ಪೊಲೀಸರು ಅಷ್ಟೇ, ಅರಣ್ಯ ಎಲ್ಲರಿಗೂ ನಮ್ ದುಡ್ಡು ಕೆಲಸ ಮಾಡೋದು. ಇವ್ರು ಕೆಲಸ ಮಾಡೋದ್ರಲ್ಲಿ ಹತ್ತು ಪರ್ಸೆಂಟ್ ಪ್ರಾಮಾಣಿಕವಾಗಿ ಮಾಡ್ರೆ ನಮ್ ದೇಶ ಉದ್ಧಾರ ಆಗೋಯ್ತದೆ. ಏನ್ ನಾವ್ ಏನ್ ಕೇಳಿ ಇವ್ರ ಮನ ದುಡ್ಡು ಕೇಳ್ತಾ ಇದಾವ?
ಹತ್ತು ಕೋಟಿ ರೂಪಾಯಿ ಹಾಕಿದ್ಬಿಟ್ರೆ ಆಯ್ತಪ್ಪ. ಹತ್ತು ಕೋಟಿ ರೂಪಾಯಿನ ಹಾಕಿದ್ರೆ ಎಷ್ಟು? ಐದ್ ತಿಂಗಳ ದುಡ್ಡು, ಇದು ಏನು ಪ್ರಾಧಿಕಾರ ದುಡ್ಡು, ಐದ್ ತಿಂಗಳು ತಗಪ್ಪ ನೀವು ಅಂದ್ಬಿಟ್ಟು ಮುಗಿದೈತೆ. ಇನ್ನೇನ್ ಕೇಳಿರಿ ನೀವು? ಇನ್ನೇನ್ ಕೇಳಿವ್ ನಾವು? ಕರೆಂಟು ಒಂದ್ಸತಿ ಕರೆಂಟ್ ಬಂದ್ಬಿಟ್ರೆ ಆಗೋಯ್ತು. ಅದನ್ನ ನಡ್ರಿ ಟಿಬೆಟಿ ಕಾಲೋನ್ಗೆ ಏನ್ ಮಾಡ್ತಾ ಇದಾರೆ ಇವರು? ಇವ್ರನ್ನ ಬೈಬೇಕಾ ಬೇಡ ಹೇಳಿ ಮತ್ತೆ? ನಾವು ನೀವು ಅಂತ ಬೈತಾ ಇದ್ದಾವ. ಇವ್ರಿಗೆಲ್ಲ ಏನ್ ಮಾಡ್ಬೇಕು ಗೊತ್ತಾ ನೆಕ್ಸ್ಟ್? ಹಾಗಾಗಿ ನಮಗೂ ತಾಳ್ಮೆ ಕಳ್ಕೊಳ್ಳೋದು ಬೇಡಿ. ಆ ತಾಳ್ಮೆ ಒಳಗಡೆ ನಾವು ಹೇಳ್ತೀವಿ ಅಧಿಕಾರಿಗಳಿಗೆ, ಮಾಧ್ಯಮ ಮಿತ್ರರ ಮುಖಾಂತರ. ಇಲ್ಲಿ ಪೊಲೀಸ್ನವರು, ಸೆಕ್ರೆಟರಿಗಳು ಏನಿಲ್ಲ ಇವ್ರು, ಇವ್ರಿಗೆಲ್ಲ ಏನಿಲ್ಲ ಇಲ್ಲಿ. ಎಲ್ಲ ಹೈ ಲೆವೆಲ್ ಅಧಿಕಾರಿಗಳು, ಹೈ ಲೆವೆಲ್ ಮಿನಿಸ್ಟ್ರಿಗಳು. ಯಾವ ಪಾಪ ಅವ್ರೇನ್ ಮಾಡ್ತಾರೆ? ಹೋಗು ಅಂದ್ರೆ ಬರ್ತಾರೆ, ಬರ್ತಾರೆ. ಇವ್ರವೆಲ್ಲ ಏನಿಲ್ಲ. ಪ್ರಾಧಿಕಾರದಲ್ಲಿ ಎರಡು ಎರಡೂವರೆ ಕೋಟಿ ಮೂರು ಕೋಟಿ ಆಯ್ತದೆ. ಹತ್ತು ವರ್ಷ ದುಡ್ಡು, ಒಂದ್ ವರ್ಷ ದುಡ್ಡು ನಿಮ್ಗೆ ಆಗಿರ್ತದೆ. ಹಾಗಾಗಿ ರಸ್ತೆ ಮಾಡೋದೇನು ಭಾರಿ ದೊಡ್ಡದಲ್ಲ, ಮಾಡೋ ಮನಸ್ಥಿತಿ ಇರ್ಬೇಕು. ಇಷ್ಟು ವರ್ಷ ನಿಮ್ನ ಹತ್ತು ಸುಮಾರು ಎಪ್ಪತ್ತೈದು ವರ್ಷ ನಿಮ್ನ ಕಾಡರ ಅಂದ್ರೆ ಎಂತ ಬಂಡ್ರಿರ್ಬೋದು ಇವ್ರು. ಅದನ್ನ ಅನುಭವಿಸ್ಕೊಂಡು ನಾವೆಂತ ಬಂಡ್ರಿರ್ಬೋದು. ಆ ಹಾಗಾಗಿ ಮುಂದಿನ ಮಕ್ಕಳಿಗೆ ನಿಮ್ಗೆ ಭವಿಷ್ಯ ಇರೋ ನಿಮ್ನೆಲ್ಲ ಎತ್ತಂಗಡಿಗಳು ಮಾಡಕ್ಕೆ ಪ್ಲಾನ್ ಮಾಡ್ತಾವ್ರ. ನೀವ್ ಯಾರು ಕಾಡೊಳಗಡೆ ಇರುವಾಗ ನೀವು ಸತ್ತರ ಕೆತ್ತರ ಆತ್ ಹೋಗಿ ಆತ್ ಹೋಗಿ ಏನಲ್ಲ ಅವರು ಈ ತರ ಕಿರುಕುಳ ಕೊಟ್ಟು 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 ಇದ್ದಲೇ ಒಂದಿನ ಹೊಂಟೋಗಾರ. ಈಗ ಚಂಗಡಿ ಗ್ರಾಮದಲ್ಲಿ ಯಾರು ಇಲ್ವೇ ಇಲ್ಲ. ಕಿರುಕುಳ ಕೊಟ್ಟು ಕೊಟ್ಟು ಆ ನಿಮ್ನು ಹಂಗೆ ಅವರು ಕೊಡ್ತಾ ಇರೋದೇ ಕಿರುಕುಳ. ನಿಮ್ನ ಆಚೆ ಹೋಗಿ ಏನಲ್ಲ ಅವರು ಒಳಗೆ ಈ ತರ ಗೇಟ್ಗಳು ಹಾಕೋದು, ತೊಂದರೆ ಕೊಡೋದು, ಕೇಸ್ ಹಾಕೋದು. ಹಾಗಾಗಿ ಟೈಮ್ ಕೊಡಿ. ನೆಕ್ಸ್ಟ್ ಒಂದ್ ಮೀಟಿಂಗ್ ಮಾಡಿ ಆ ಚೆಕ್ ಪೋಸ್ಟ್ಗಳನ್ನ ಕಿತ್ತಾಕೋ. ಎಲ್ಲರೂ ಒಂದಿನ ಬನ್ನಿ. ಆಗ ಪೊಲೀಸ್ನವ್ರಿಗೆ ಹೇಳಿ ತಡಗಿಡಕ್ ಬಂದ್ರೆ ನಾವು ಸುಮ್ಮನಾಗ ಅವ್ರ ಮೇಲೆ ಕೇಸ್ ಕೊಡೋ, ಯಾರ ತಡೆ ಅರಣ್ಯ ಇಲಾಖೆ ಮೇಲೆ ಕೊಡೋ, ಆತರ ಕೊಡ್ತೀನಿ. ನೀವೆಲ್ಲ ರೆಡಿ ಆಗಿರಿ, ಹೆಣ್ಮಕ್ಳು ಬನ್ನಿ. ಒಂದ್ ವಾರ ಟೈಮ್ ಕೊಡಿ. ಮಾಡ್ಲಿಲ್ಲ ಡಿ ಸಿಗೂ ನಾಳೆ ಹೇಳಿ ತೆಗಿಸ್ತೇವ್ರೆ ಮೇಡಮ್, ನಾವೇ ಬಂದು ಒದ್ದು ಕಿತ್ತಾಕ್ತೀವಿ. ಸುಮ್ಮನೆ ತಳ್ಳಿಬಿಟ್ರು ಉಂಟಿರತ್ತ ನೀವು. ನೀವೇನು ಕೇಳ್ಬೇಕು ಎಲ್ಲ ಹೋಗಿ ತಳ್ಳಿಬಿಟ್ರ ನಾವಂದ್ರೆ ಬೀಗ ಕಿತ್ತಾಕಿದಿ ಗೊತ್ತಾ? ನೀವ್ ಯಾರೇ ಇದ್ರೆ ಬೀಗ ಕಿತ್ತಾಕಿದ್ರ? ಹಾ, ಆಗ ನಾಳೆ ನೀವು ಇನ್ನೊಂದು ವಾರ ಟೈಮ್ ಕೊಡಿ ಮೇಡಮ್ ಹೇಳಿ. ಅರಣ್ಯ ಇಲಾಖೆಯವರು ಒಬ್ರು ಇಲ್ಲ ಕಳ್ಳರು. ಇವತ್ತು ಗೊತ್ತು ಎಲ್ಲರೂ ಸ್ಟ್ರೈಕ್ ಪೊಲೀಸ್ ಮುಖಾಂತರ ಇನ್ಫಾರ್ಮೇಶನ್ ಆಗದೆ ನೋಡಿ, ಕಳ್ಳರು ಒಬ್ರು ಇಲ್ಲಿ ಇಲ್ಲ. ಹಾ, ಇವ್ರಿಗೇನ್ ಸಂಬಳ ಕೊಡಲ್ವಾ? ಒಬ್ಬ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ತಿಳ್ಕೊಳ್ಳಿ, ಇಲ್ಲಿ ಅವ್ರಿಗೆ ಎಷ್ಟಿತ್ತು ನಿಮ್ ಭಯ ಕಂಡ್ರೆ ಎಲ್ಲ ಖಾಲಿ ಮಾಡ್ಬಿಟ್ರ. ಅದು ಇಲ್ಲಿ ಇಲ್ಲಿ ನೀವು ಇಲ್ಲಿ ಕೂದತ್ತಿರ ಬಂದೇ ಬರ್ತಾರ. ನಿಮ್ಮೂರು ಯಾರು ಎಂಟ್ರಿ ಕೊಡ್ಬೇಡಿ. ಅದೇನ್ ಮಾಡ್ರ ಯಾರು ನೀವು ಸಹಾಯ ಮಾಡ್ಬೇಡ್ರೆ. ನೀವು ಅದ್ ಬೆಂಕಿ ಎದ್ಗತ್ತ ಆನೆ ಬಂತ, ನೀವ್ ಯಾರು ಅವರು ಸಹಾಯ ಮಾಡ್ಬೇಡಿ. ನಾವು ಸಹಾಯ ಮಾಡಿದ ಅರಣ್ಯ ಇಲಾಖೆ ಏನು ಯಾವ ಅನ್ನ ತಿಂದಾರ ಅವರು? ಹಂದಿ ಹಾಲು ಕುಡ್ದಾರ? ಹಂದಿ ಹಾಲು ಕುಡ್ದಾರ? ಇನ್ ಮೊನ್ನೆ ಆ, ಇಲ್ಲಿ ಗುಂಡಿ ಮಾಡ್ದಲ್ಲಿ ಆ ಟಿಬೆಟಿಯನ್ ತೆರೆದು ಹಾಕ್ಬಿಟ್ರೆ. ನಾನು ಹೋಗಿದ್ದೀನಿ ಮೊನ್ನೆ, ಮಿಡಿ ಕೊಚ್ಚಿಬಿಟ್ರೆ. ಅಂದ್ರೆ ಬೇರೆ ಒಂದ್ ಜಿಂಕೆ ಸೋತಂದ್ರೆ ಎಲ್ಲ ಓಡ್ಬಿಡ್ತಾರೆ. ಪೇಪರ್ ದೊಡ್ಡ ಆದ್ರೆ ಇವೇ ಅವು ಪ್ರಾಣಿಗಳಲ್ವಾ ಇವು? ಇದ್ರ ಹಾಲು ಕುಡಿಯಲ್ವಾ? ಫಾರೆಸ್ಟ್ ಇಲಾಖೆ ಹಂದಿ ಹಾಲು ತಿಂದಾರ? ಹಂದಿ ಆ ಕಕ್ಕ ತಿಂದ ತಿಂದಾರ ನಮ್ನಲ್ವಾ?
ಹಂಗಾಗಿ ನೀವು ಇದು ವಾಯ್ಸ್ ಮಾಡ್ಬೇಕು, ಎಲ್ಲರೂ ಮಾತಾಡ್ಬೇಕು. ಈಗ ಬರ್ತಾರೆ ಎಲ್ಲ ಓಟಾಗಿ ಕೈ ಮುಗಿತಾರೆ, ನಿಮ್ ಸೇವೆ ಮಾಡ್ತೀವಿ ಅಂತ. ನಿಮ್ದು ಇಪ್ಪ ಇಪ್ಪತ್ತೈದು ಸಾವಿರ ಓಟ್ ಅದ ಈ ಕ್ಷೇತ್ರದಲ್ಲಿ, ಇಪ್ಪತ್ತೈದು ಸಾವಿರ ಓಟ್ ಅದ, ಎಲ್ಲ ಕೈ ಮುಗಿಯಾಕ್ ಬರ್ತಾರ.
ಹತ್ರ
ಹಾಗಾಗಿ ಕೈ ಮುಗಿದವ್ರಿಗೆ ಬುದ್ಧಿ ಹೇಳಿ, ನಾಳೆಯಿಂದ ಎಲ್ರೂ ಮನೆ ಸಾಯಂಕಾಲ ಗಂಟೆ ಕೂತ್ಕೊಂಡು, ಸಾಯಂಕಾಲ ಏನು ಕೂತ್ಕೊಂಡು, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬನ್ನಿ, ನಾಲ್ಕು ಗಂಟೆಗೆ ಊರ್ಗೆ ಹೋಗಿ.
ಹಾಂ, ಗೇಟ್ ಗೇಟು. ಹಾಂ,
ನಿಮ್ಗೆ ಚಿರತೆ ಆನೆ ಅವಳಿ ಊರ್ಲಿ ಅಲ್ವಾ?
ಇಲ್ಲ ಇಲ್ಲ, ಈಗ ಕಮ್ಯುನಿಟಿ ಆಫೀಸ್ ಬರ್ತೀವಿ ಅದೇ.
ಉಳ್ಕೊಳ್ಳೋರು ಬೇಕಾದ್ರೆ ಉಳ್ಕೊಳ್ಳಿ, ಸಾಯಂಕಾಲ ಹಂಗ ಫ್ರೀ ಆಗಿದೆ ಅಂದ್ರೆ ಉಳ್ಕೊಳ್ಳಿ.
ನಾಳೆ ಬರ್ತೀವಿ, ಬರ್ರಿ.
ಯಾರು ಆ ನೀವೆಲ್ಲ ಸೇರ್ಕೊಂಡು ಎಲ್ಲರನ್ನೂ ಸೇರ್ಸ್ಕೊಂಡು ಇಲ್ಲಿ ನಾವೊಬ್ಬ ರಾಜಕೀಯ ಮಾಡ್ತೀನಿ, ನಾವೊಬ್ಬ ಯಾರು ಒಂದೂರವರು ಹಿಂಡಿಗ್ನತ್ತರ ಒಬ್ರು ಬದುಕಕ್ಕಾಗಲ್ಲ.
ಬರ್ರಿ.
ಪರ್ಸಲ್ನತ್ತ ಹಾಳಾಗ್ಲಿ ಅಂದ್ರೆ ಹಿಂಡಿಗ್ನತ್ತ ಬದುಕಕ್ಕಾಗಲ್ಲ.
ಹಾಂ, ಮಾಡಿ.
ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ಎಲ್ಲರೂ ಮಾದೇಶನ ಬೆಟ್ಟ ನಿಮ್ನೆಲ್ಲ ಮತ್ತೆ ಇಲ್ಲಿರೋರ್ನು ಎತ್ತಾಕ್ತಾರೆ.
ಹಾಂ, ಮಾಡ್ತೀನಿ ಈಗ.
ಏನಿಲ್ಲ ಅವ್ರ ನಾವ್ ವ್ಯಾಪಾರ ಮಾಡ್ಕೊಂಡು ಜೋರಾಗಿವಿ ಅಂತ ಇವ್ರನ್ನೂ ಬಿಡಲ್ಲ ಫಾರೆಸ್ಟು. ಇವ್ರೆಲ್ಲರೂ ಗಂಡಾಂತರ ಬರ್ತದೆ. ನೀವೆಲ್ಲ ಒಗ್ಗಟ್ಟಾಗಿ ಇಡೀ ನಿಮ್ ಸಮುದಾಯ, ಇಡೀ ರೈತರು ನೀವು ಒಗ್ಗಟ್ಟಾಗದೆ ಹೋದ್ರೆ ನಿಮ್ಮ ನಿಮ್ಮ ರಾಜಕೀಯಗಳನ್ನ ಬಿಟ್ಬಿಟ್ಟು ಅತ್ತಾಗ ಈ ಒಂದು ವಿಷಯದಲ್ಲಿ ನಾ ಇಲ್ಲಿ ಯಾರನ್ನು ನಾವು ಇದ್ ಮಾಡ್ತಾ ಇಲ್ಲ, ಇಲ್ಲಿ ಯಾರನ್ನು ನಾವು ಇದ್ ಮಾಡ್ತಾ ಇಲ್ಲ. ಉದ್ದೇಶ ನಮ್ಗೆ ಲೀಡರ್ ಯಾವುದು ಅಂದ್ರೆ ನಮ್ಗೆ ರಸ್ತೆ, ನಮ್ಮ ಲೀಡರ್ ಯಾವುದು ಅಂದ್ರೆ ಕರೆಂಟು, ನಮ್ಮ ಲೀಡರ್ ಯಾವುದು ಅಂದ್ರೆ ನೀರು. ಇಲ್ಲಿ ಯಾರು ಲೀಡರ್ ಅಲ್ಲ, ಇಲ್ಲಿ ನಾ ಏನು ಲೀಡರ್ ಅಲ್ಲ, ನೀವು ಲೀಡರ್ ಅಲ್ಲ. ಲೀಡರ್ ನಮ್ಗೆ ಕರೆಂಟು, ನೀರು, ರೋಡು, ನಮ್ಮ ಮೂಲಭೂತ ಸೌಕರ್ಯಗಳು ನಮ್ಮ ಲೀಡ್ರು, ನಮ್ಮ ವಿಷಯ ಅದು. ಆ ಒಂದು ವಿಷಯ ಇಟ್ಕೊಂಡು ನೀವು ಮಾಡ್ಬೇಕಿಲ್ಲಿ. ಬಿಜೆಪಿ, ಕಾಂಗ್ರೆಸ್, ದಳಾನಂದ ಬುಡ್ಬುಡಿ ಅತ್ತಾಗ ಅವೆಲ್ಲವಲ್ಲ, ಅವೆಲ್ಲ ನಮ್ಗೆ ಇವೆ ಇವೆ. ಕಾಂಗ್ರೆಸ್ಸು ಅದೇ, ಬಿಜೆಪಿ ಅದೇ, ದಳವು ಅದೇ, ನಾವು ಅದೇ. ಏನ್ ಹೇಳಿ ಎಲ್ರಿಗೂ ಅದೇ. ಬಿಜೆಪಿ ಇದ್ರು ರೋಡ್ ಬೇಕು ನಮ್ಗೆ, ಕಾಂಗ್ರೆಸ್ ರೋಡ್ ಬೇಕು. ನೀವು ಬರೀ ನಮ್ಮ ರೈತರು ಮಾತ್ರ ಕೊಡಿ ರೋಡ, ಬಿಜೆಪಿ ಕೊಡ್ಬೇಡಿ ಅಂದ್ರೆ ಕಾಂಗ್ರೆಸ್.